ಹಾಯ್ ಸ್ನೇಹಿತರೆ, ಇವತ್ತು ಈ ವಿಡಿಯೋದಲ್ಲಿ KPTCLನ ಒಂದು 2024ರಲ್ಲಿ ಕಾಲ್ಫಾರ್ಮ್ ಆಗಿರುವಂಥ ಹುದ್ದೆಗಳ ಒಂದು ಫಿಸಿಕಲ್ ಪಾಸ್ ಆಗಿರುವಂಥ ಹುದ್ದೆಗಳಿಗೆ ಕಟಾಪ್ ಯಾವ ರೀತಿ ಮಾಡ್ತಾರೆ, ಸೊ ಫೈನಲ್ ಮೆರಿಟ್ ಲಿಸ್ಟ್ ಇನ್ನೂ ಬರೋಕೆ ಎಷ್ಟು ಟೈಮ್ ತೊಗೊತದ ಮತ್ತು ರೆಡಿ ಮಾಡೋಕೆ ಇನ್ನೂ ಯಾವ ರೀತಿ ಪ್ರೊಸೀಜರ್ ನಡೆದದ ಅಂತ ಎಲ್ಲ ಈ ವಿಡಿಯೋದಾಗ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಖ್ಯವಾಗಿ ಇಲ್ಲಿ ನಾವು 2022ರಲ್ಲಿ ಕಟಾಪ್ ಆಗಿರುವಂಥ ಒಂದು ಲಿಸ್ಟ್ ಇಟ್ಕೊಂಡು 2025ರಲ್ಲಿ ಫೈನಲ್ ಮೆರಿಟ್ ಲಿಸ್ಟ್ ಯಾವ ರೀತಿ ಬರ್ತದೆ ಅನ್ನೋದು ಈ ವಿಡಿಯೋದಾಗ ತಿಳಿದುಕೊಳ್ಳೋಣ. ಫೈನಲ್ ಮೆರಿಟ್ ಲಿಸ್ಟ್ ಅಂದ ಕೂಡಲೇ ಅಷ್ಟು ಸುಲಭವಾಗಿ ಅದನ್ನು ಡಿಪೆಂಡ್ ಮಾಡಲ್ಲ ಯಾರು. ಸೊ ಅವರು ಪ್ರತಿಯೊಬ್ಬರಿಗೆ ನ್ಯಾಯ ಒದಗಿಸ್ಬೇಕಂತಂದು ಪ್ರತಿಯೊಂದಕ್ಕೂ ಅವ್ರದ್ದೇ ಆದಂಥ ಒಂದು ಮಾರ್ಗದಲ್ಲಿ, ಅಂದ್ರೆ ಅವ್ರದ್ದೇ ಆದಂಥ ರೂಲ್ಸ್ ಇರ್ತಾವೆ ರೀ. ಸೊ ಆ ರೂಲ್ಸ್ ಪ್ರಕಾರ ಅವರು ಡಿಪೆಂಡ್ ಮಾಡ್ತಿರ್ತಾರೆ. ಸೊ ಇಲ್ಲಿ ಫಿಸಿಕಲ್ 3 ಪಾಸ್ ಆದವರಿಗೆ ಒಂದೇ ಒಂದೇ ಲಿಸ್ಟ, 4 ಮತ್ತು 5 ಪಾಸ್ ಆದವ್ರಿಗೆ ಒಂದೇ ಲಿಸ್ಟ. ಇಲ್ಲಿ ಜಸ್ಟ್ ಕ್ವಾಲಿಫೈಡ್ ಆಗಾಕ ಜಸ್ಟ್ 3 ಪಾಸ್ ಆದ್ರೆ ಸಾಕಂದಿದ್ರು ಅವರು. ಸೊ ಪ್ರತಿಯೊಬ್ಬರು 3 ಪಾಸ್ ಆಗಿದ್ದಾರೆ. ಸೊ 3 ಪಾಸ್ ಆದವ್ರದ್ದು ಜಸ್ಟ್ ಪಾಸ್ ಆದರೆ ಕ್ವಾಲಿಫೈಡ್ ಅವರು, 3 ಪಾಸ್ ಆದರೆ ಕ್ವಾಲಿಫೈಡ್ ಆದಂತ. ಸೊ ಅದ್ರ ಕ್ವಾಲಿಫೈಡ್ ಆದ ತಕ್ಷಣ ಅವ್ರು ಅಷ್ಟಕ್ಕೆ ಅಲ್ಲಿಗೆ ಇರಲ್ಲದು. ಜಸ್ಟ್ ಅವ್ರು 1:5ಲ್ಲಿ ಪಾಸ್ ಆಗಿದ್ದಾರೆ. ಇನ್ನು 1:1 ಬಿಡಬೇಕಾದ್ರೆ ಅವ್ರದ್ದು ಡೇಟ್ ಆಫ್ ಬರ್ತ್ ಕೂಡ ಇಲ್ಲಿ ಮುಖ್ಯವಾಗ್ತದೆ. ಡೇಟ್ ಆಫ್ ಬರ್ತ್ ಮತ್ತು ಅವ್ರ ಪರ್ಸೆಂಟೇಜ್ ಎಷ್ಟದ ಅದನ್ನೆಲ್ಲ ನೋಡ್ತಾರೆ. ಇಲ್ಲಿ ಪರ್ಸೆಂಟೇಜ್ ಅಂದ ಕೂಡಲೇ ನೀವು ನೋಡ್ಬೋದು, ಒಬ್ಬ ವ್ಯಕ್ತಿ ಈಗ 2005ರಲ್ಲಿರುವಂಥ ಹುಟ್ಟಿರುವಂಥ ವ್ಯಕ್ತಿ ಅವ್ನು ಕಂಪೇರ್ ಮಾಡೋದು 2005ರಲ್ಲಿರೋನೇ. ಸೊ ಪರ್ಸೆಂಟೇಜ್ ಅವ್ರು ಯಾವ ಅವ 94 ಇದ್ದರು, ಅವ್ನು 94 ಇತ್ತಂದರೆ ಅವನಿಗೆ ಅವನಿಗೆ ಕಂಪೇರ್ ಮಾಡಿ, ಸೊ ಅದರಲ್ಲಿ ಯಾವನು ಅವನ್ಕಿಂತ ಸ್ವಲ್ಪ ಜಾಸ್ತಿ ಏಜ್ ಇರ್ತದಲ್ಲ ಅವನ್ನ ತೊಗೊಂಡು ಇವನು ಏಜ್ ಚಿಕ್ಕವನಿದ್ದವನ್ನ ಕಳಿಸ್ತಾ ಬಿಡ್ತಾರೆ. ಸೊ ಈ ರೀತಿ ಅವರು ಒಂದು ರೋಸ್ಟರ್ ರೆಡಿ ಮಾಡ್ತಿರ್ತಾರೆ. ಸೊ ಇನ್ನೂ ರೋಸ್ಟರ್ ರೆಡಿ ಆಗಿ ಬರ್ಬೇಕನ್ನ ತುಂಬ ಲೇಟ್ ಆದದ. ಅದಕ್ಕಿಂತ ಮುಖ್ಯವಾಗಿ ನಾವು 2022ರಲ್ಲಿ ಆಗಿರುವಂಥ ಒಂದು ಫೈನಲ್ ಕಟಾಪ್ ಆಗಿರ್ತೈತಲ್ಲ, ಆ ಮೆರಿಟ್ ಲಿಸ್ಟ್ ನೋಡ್ಕೊಂಡು ಇವತ್ತು ಈ ವಿಡಿಯೋದಾಗ ತಿಳ್ಕೊಳ್ಳೋಣ. ಯಾಕೆ ಲೇಟ್ ಮಾಡೋದು, ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. ನೀವು ಇಲ್ಲಿ ನೋಡ್ಬೋದು, ಅಂದ್ರೆ ನಾನು ಜಸ್ಟ್ ಎಕ್ಸಾಂಪಲ್ ತೊಗೊಳತ್ Mangaluru Electric Supply Company Limited. So ಈ ಮೆಸ್ಕಾಮ್ದವ್ರದ್ದೊಂದು ನೀವು ಲಿಸ್ಟ್ ನೋಡ್ಬೋದು ಇಲ್ಲಿ ವಿದ್ಯಾರ್ಥಿಗಳದ್ದು ಯಾವ ರೀತಿ ಕಟಾಪ್ ಆಗಿದೆ ಅವ್ರದ್ದು. ಕಟಾಪ್ ಪರ್ಸೆಂಟೇಜ್ ಬಂದುಬಿಟ್ಟು ಎಕ್ಸ್ ಸೀನಿಯರ್ಸ್ ಇರ್ತಾರಲ್ಲ ಅವ್ರದ್ದೆಲ್ಲ 37% ಅದ. ಡೇಟ್ ಆಫ್ ಬರ್ತ್ ನೋಡ್ಬೋದು ನೀವು, 1982 ಅಲ್ಲಿದ್ದಾರೆ. ಇಲ್ಲಿ ಏಜ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗ್ತದೆ. ಸೊ ಮತ್ತು ಇಲ್ಲಿ ನೀವು ನೋಡ್ಬೋದು, ಅಂದ್ರೆ PH ಅವು ಏನು ಕೆಲವು ಕ್ಯಾಟಗರೀಸ್ ಇರ್ತಾವಲ್ಲ, ಅವು ಹ್ಯಾಂಡಿಕ್ಯಾಪ್ ಅಂತ ಇರ್ತಲ್ಲ, ಅವು ಕುರ್ದೂ ಅದಾವ. ಸೊ ಇಲ್ಲಿ ನಾವು ಜನರಲ್ GM ಬಗ್ಗೆ ತಿಳ್ಕೊಳ್ಳೋಣ.
ಅಂದ್ರೆ GM ಜನರಲಲ್ಲಿ ಪೋಸ್ಟ್ ಇರೋದು ನೋಟ್ ಆಫ್ the post 90 ಇದಾವೆ. ಸೊ ಇಲ್ಲಿ ಕಾಂಪಿಟೇಟ್ ಎಷ್ಟು ಜನ ಅದಾರ ಅಂದ್ರೆ 511 ಜನ ಅದಾರ. ಕೊನೆಯದಲ್ಲಿ ಪರ್ಸೆಂಟೇಜ್ ಕಟ್ ಆಫ್ ನಿಂತಿದ್ದು 93.12. ಇಲ್ಲಿ ಆ ವಿದ್ಯಾರ್ಥಿ ಏನು 93.12 ಇರುವಂಥ ವಿದ್ಯಾರ್ಥಿ ಕಟ್ ಆಫ್ ಬಂದಿರೋದು ಅಂದರೆ ಏಜ್ ಬಂದಿರೋದು ಲಾಸ್ಟ್ 2-11-2006. ಅಷ್ಟು 2006 ಅಂದರೆ ನಡಿಬೋದು, ಪ್ರತಿಯೊಬ್ಬರದ್ದು ಲಿಸ್ಟ್ನಲ್ಲಿ ಕುಂದಿರ್ಬೋದು ಅಂತ ಹೇಳಕ್ಕೆ ಬರಲ್ಲ. ಒಂದು ವೇಳೆ ಪಾಸ್ ಆಗಿದ್ರೆ ಏಜ್ನಲ್ಲಂತೂ ಎಷ್ಟೋ ಜನ ಹೋಗಿದ್ದಾರೆ. ರೋಸ್ಟರ್ ರೆಡಿ ಮಾಡಬೇಕಾದ್ರೆ ಏಜ್ ಡಿಪೆಂಡ್ ಮಾಡತ್ತಾರ, ನೋಡತ್ತಾರ, ಪ್ರತಿಯೊಂದು ಈ ರೀತಿ ಇರ್ತದೆ ಅದು. ಇಲ್ಲಿ ಎಕ್ಸ್ ಸೀನಿಯರ್ ಒಂದು SC ಒಳಗೆ ಬರಬೇಕಾದ್ರೆ ನೋಟ್ ಆಫ್ the, ಈಗ ನೀವು ಇನ್ನೊಂದು ಅಬ್ಸರ್ವ್ ಮಾಡ್ಬೋದು. ಈಗ ಇಲ್ಲಿ ನೋಟ್ ಆಫ್ the ಇಲ್ಲಿ ನೋಟಿಸ್ದಾಗ ಏನದ, ಪೋಸ್ಟ್ 7 ಜನ ಅದ. SC X seniors ಎಷ್ಟು ಜನ ಅದಾರ? 7 ಜನ ಅದಾರ. ಪೋಸ್ಟ್ 7 ಅದಾವ. ಬಟ್ ಇಲ್ಲಿ ಅಪ್ಲಿಕೇಶನ್ ಹಾಕಿದ ಕ್ಯಾಂಡಿಡೇಟ್ 3 ಜನ ಅದಾರ. ಅಂದ್ರೆ ಇಲ್ಲಿ ಇನ್ನೂ 4 ಸೀಟ್ಗಳು ಬರ್ತಿ ಹಾಗೆ ಉಳಿದುಕುಲ್ಲ. ಸೊ ಅವ್ರು ಏನು ಮಾಡಲ್ಲ, ನೆಕ್ಸ್ಟ್ ಅವು 4 ಸೀಟ್ಗಳು ತೊಗೊಂಡು ಇಲ್ಲಿ ಕನ್ನಡ ಮಾಧ್ಯಮದಾಗ ಇಲ್ಲಿಕ ಜನ್ರಲ್ದಾಗ ಜಸ್ಟ್ ಒಂದು 4 ಪೋಸ್ಟ್ ಅವ್ರು ಹಂಚಿ ಕೊಟ್ಬಿಡ್ತಾರೆ. ಅವು ಅಷ್ಟೇ ಬಿಡೋದಿಲ್ಲ, ಫಿಲ್ಲಪ್ ಮಾಡ್ಕೋಬೇಕಂತಂದು ಅವು ಒಡೆದು ಕೊಡ್ತಾರೆ. ಸೊ ಇಲ್ಲಿ SC ಜನರಲಲ್ಲಿ 35 ಇದೆ. ಅಲ್ಲಿ ಜನ ನೋಡಿ 212 ಜನ ಅದಾರ ಕಾಂಪಿಟೇಟಿವ್. ಟೋಟಲಾಗಿ ಇಲ್ಲಿ ಎಷ್ಟು ಪೋಸ್ಟ್ ಇದಾವೆ ಅಂದ್ರೆ 449. ಕಾಂಪಿಟೇಟ್ ಮಾಡ್ತಿರೋದು ಹುಡುಗರು ಜನ ಬಂದು 2216. ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ಇದೆ ಒಂದು ವಿದ್ಯಾರ್ಥಿ ಒಂದು ಡೇಟ್ ಆಫ್ ಬರ್ತ್ಗಳು. ನೀವು ಇಲ್ಲಿ ನೋಡ್ಬೋದು, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ 2019ರಲ್ಲಿ ಒಂದು ನೋಟಿಫಿಕೇಷನ್ ಆತದ. ಬಟ್ ಅವರು ಡ್ಯೂಟಿ ಜಾಯ್ನ್ ಮಾಡ್ಕೊಂಡಿದ್ದು 5 ಜನವರಿ 2022. ಇಷ್ಟಾಕಿಲ್ಲಿ 3 ಇಯರ್ಸ್ ಲೇಟ್ ಆತಂದ್ರೆ ಆ 2019 ಕೋವಿಡ್ ಎಂಟ್ರಿ ಆಗಿರ್ತದೆ. ಸೊ ಅವ್ರು ಅದನ್ನು ಅಷ್ಟೇ ಪೆಂಡಿಂಗ್ ಇಟ್ಟಿರ್ತಾರೆ, 2022ರಲ್ಲಿ ತೊಗೋತಾರೆ. ಆ ಟೈಮ್ದಲ್ಲೇ ಇಷ್ಟು ಪರ್ಸೆಂಟೇಜ್ ಅಂದ್ರೆ ನೀವು ನೋಡ್ಬೋದು ಇಲ್ಲಿ 90 ಅಂದ್ರೆ ಕೋವಿಡ್ ಬ್ಯಾಚ್ ಇವೆಲ್ಲ. ಆಲ್ಮೋಸ್ಟ್ ಇಲ್ಲಿ GM rural ಅಂತ ಅಂದ್ರೆ ಒಂದು GMದಲ್ಲೇ ಗ್ರಾಮೀಣದವ್ರು ಎಷ್ಟು ಪರ್ಸೆಂಟೇಜ್ ನಿಂತೈತೆ ಅಂದ್ರೆ 96.8 ನಿಂತಿದೆ. ಇಲ್ಲಿ ಅವರು ಡೇಟ್ ಮೆನ್ಷನ್ ಮಾಡಿಲ್ಲ, ಬಟ್ ಅವ್ರ IDಗಳು ಮೆನ್ಷನ್ ಮಾಡ್ಯಾರ, ಅವ್ರ ಹೆಸರು, ಅವ್ರ ಡೇಟ್ ಮೆನ್ಷನ್ ಮಾಡಿಲ್ಲ. ಇಲ್ಲಿ ಇರುವಂಥ ಹುದ್ದೆಗಳು ನೋಡಿ, 12 ಪ್ಲಸ್ 18 ಒಟ್ಟು 30 ಹುದ್ದೆಗಳದಾವೆ ಪವರ್ ಮ್ಯಾನ್ದು. ಹಾಂ, ಕಿರಿಯ ಪವರ್ ಮ್ಯಾನ್ ಹುದ್ದೆಗಳು ಅಷ್ಟು ಟೋಟಲ್. ಇಲ್ಲಿ ಜನರಲ್ ಅಂದರೆ ಯಾವ ರೀತಿ ಡಿಪೆಂಡ್ ಮಾಡ್ತಾರಂದ್ರೆ, ಆ ವ್ಯಕ್ತಿ ಜನರಲ್ ಅಂದ್ರೆ ಕನ್ನಡ ಮಾಧ್ಯಮನೂ ಇರಲ್ಲ, ಈ ಕಡೆ ಕನ್ನಡ ಇರಲ್ಲ, ಗ್ರಾಮೀಣ ಮಾಧ್ಯಮಗೂ ಹಿಡಿದಿರಲ್ಲ. ಜಸ್ಟ್ ಜನರಲ್ದಾಗ ಪ್ರತಿಯೊಬ್ಬರಿಗೂ ಅಂತ ಸಮಾದ ಇಷ್ಟು ಹಿಡ್ದಿರ್ತಾರೆ. ಆ ರೀತಿಯಲ್ಲಿ ಈ ವ್ಯಕ್ತಿದ 96.8ಕ್ಕೆ ನಿಂತದ. ಇನ್ನು ಕನ್ನಡ ಮಾಧ್ಯಮದಾಗ 94.72.
ರೂರಲ್ ಅಂದ್ರೆ ಗ್ರಾಮೀಣ, KMS ಅಂದ್ರೆ ಕನ್ನಡ ಮಾಧ್ಯಮದ ಇವ್ರದ್ದು. ಜನರಲ್ದಾಗ ಅಂದ್ರೆ 94.8ಕ್ಕೆ ನಿಂತದ, ಇಲ್ಲಿ ನೋಡ್ಬೋದು ನೀವು. ಮತ್ತು 2A ಜನರಲ್ದಾಗ ಇವ್ರು 92.8ಕ್ಕೆ ಕಟಾಪ್ ನಿಂತದ. 2022ರ ಒಂದು ನೋಟಿಫಿಕೇಷನ್ ಪ್ರಕಾರ ಇದು ರೋಸ್ಟರ್ ಇದ್ದಿದ್ದು. ಇಲ್ಲಿ SC general ಬಂದುಬಿಟ್ಟು 90% ಅದ. SC general ಇಲ್ಲಿ ಫಿಮೇಲ್ ಆಗಿತ್ತು ಗೊತ್ತಿಲ್ಲ, ಬಟ್ 89.6 ಅದ. ಸೊ ನೀವು ನೋಡ್ಬೋದು ಇಲ್ಲಿ ಯಾವ ರೀತಿ ಕಟಾಪ್ ಮಾಡ್ತಿದ್ದಾರಂತ. SC general ಈ ಲಿಸ್ಟ್ನಾಗ ಬಂದ್ಬಿಟ್ಟು 89.44 ಅದ. ಅಂದ್ರೆ ಯಾವ ಇಲ್ಲಿ ಒಂದು ಅಂತಿಮ ಆಯ್ಕೆ ಪಟ್ಟಿ ಇಲ್ಲಿ ಒಂದು ನಿಮ್ಮ ಡೇಟ್ ಕೂಡ ನೋಡ್ತಾರೆ, ನಿಮ್ಮ ಪರ್ಸೆಂಟೇಜ್ ನೋಡ್ತಾರೆ, ನೀವು ಎಷ್ಟು ಫಿಸಿಕಲ್ ಪಾಸ್ ಆಗಿರೋ ನೋಡಿ. ಅಂದ್ರೆ ಅಲ್ಲಿ ಇರುವಂಥ ಫಿಸಿಕಲ್ ಟೆಸ್ಟ್ನಲ್ಲಿ 3 ಪಾಸ್ ಆದರೆ ಕ್ವಾಲಿಫೈಡ್ ಆಗ್ತಿತ್ತು. ನೀವು ಹೆಚ್ಚಿಗೆ 4 ಮಾಡಿದರು, 5 ಮಾಡಿದರು, ನಿಮ್ಗೆ ಅವು ತುಂಬ ಉಪಯುಕ್ತ ಅದಾವೆ ಇಲ್ಲಿ. ಸೊ ಅವ್ರು ಮಾಡ್ತಾರೆ, ಹುಡುಗ ಒಂದು ಎಕ್ಸಲೆಂಟ್ ಆಗ್ಯದ. ಎಕ್ಸಲೆಂಟ್ ಇಲ್ಲಿ ಯಾವ ರೀತಿ ಆರ್ಮಿಗತ್ಲೆ ಕಂಡಕ್ಟ್ ಮಾಡಲ್ಲ, ಬಟ್ ಆದರೂ ಒಂದೇನೋ ಮಾಡೋ ಸಾಧ್ಯತೆ ಅದ. ರೋಸ್ಟರ್ ಇನ್ನೂ ರೆಡಿ ಮಾಡಿಲ್ಲ ಅವರು, ಅದರಲ್ಲೇ ಕಾರ್ಯನಿರತರಾಗಿದ್ದಾರೆ. ಸೊ ಇನ್ನೂ ಲೇಟ್ ಆದದ. ನೋಡ್ಕೋಬೋದು ನೀವು ಪ್ರತಿಯೊಬ್ಬರು ಇಲ್ಲಿ ರೋಸ್ಟರ್ ಯಾವ ರೀತಿ ಮಾಡಿ. ಇದು 2022ರ ಒಂದು ಕಟಾಪ. ಟೋಟಲಾಗಿ 30 ಪೋಸ್ಟ್ ಅದಾವೆ, 30 ಜನ ತೊಗೊಂಡಾರ. ಒಂದು ಜೂನಿಯರ್ ಪವರ್ ಮ್ಯಾನ್ ಅಷ್ಟೇ ಇದು. ಮತ್ತು ಮುಂದಿನ ವಿಡಿಯೋದಲ್ಲಿ ಫೈನಲ್ ಮೆರಿಟ್ ಲಿಸ್ಟ್ ಯಾವ ಡೇಟಿಗೆ ಅನೌನ್ಸ್ ಮಾಡ್ತಾರೆ ಅನ್ನೋದು ನಿಮ್ಮ ಮುಂದಿನ ವಿಡಿಯೋದಲ್ಲಿ ತಿಳ್ಸೋಕೆ ಇಷ್ಟಪಡ್ತೀನಿ. ಸೊ ಅಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.